ನಮಸ್ಕಾರ ಸ್ನೇಹಿತರೆ, ಮಾಸದ ಅತಿಥಿ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಮಾಸದ ವಿಶೇಷ ಅತಿಥಿಯ ಪರಿಚಯ ತಮ್ಮ ಮುಂದೆ. ಹೆಸರು ವಿ ಎಸ್ ಕಾಡ್ಗಿಮಠ, ಊರು ಹಿರೇಮನ್ನಾಪುರ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ವಿ ಎಸ್ ಕಾಡ್ಗಿಮಠ ಅವರು ದೈಹಿಕ ಶಿಕ್ಷಣವನ್ನು ಬಾಗಲಕೋಟೆಯಲ್ಲಿ, ಸ್ನಾತಕೋತ್ತರ ಪದವಿಯನ್ನು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪಡೆದು, ಯೋಗ ಶಿಕ್ಷಣವನ್ನು ರಾಮಕೃಷ್ಣ ಆಶ್ರಮ ಮೈಸೂರಿನಲ್ಲಿ ಪಡೆದು ದೈಹಿಕ ಶಿಕ್ಷಕರಾಗಿ ಕೊಪ್ಪಳ ಜಿಲ್ಲೆಯ ಹಿರೇಮನ್ನಾಪುರದ ಶ್ರೀ ಗವಿಸಿದ್ದೇಶ್ವರ ಅನುದಾನಿತ ಪ್ರೌಢಶಾಲೆಯಲ್ಲಿ ಮೂವತ್ತೆಂಟು ವರ್ಷಗಳ ಅನುಪಮ ಸೇವೆ ಸಲ್ಲಿಸಿ ವಿದ್ಯಾರ್ಥಿಗಳಿಗೆ ನೆಚ್ಚಿನ ಶಿಕ್ಷಕರಾಗಿ ನಿವೃತ್ತಿ ಹೊಂದಿದ್ದಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಣ ನೀಡಿ ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಲು ಉತ್ತೇಜನ ನೀಡಿದ್ದು ಇವರ ಹೆಗ್ಗಳಿಕೆ ಎನ್ನಬಹುದು. ನಿವೃತ್ತಿಯ ನಂತರ ತಮ್ಮನ್ನು ಯೋಗ ಶಿಕ್ಷಣದಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಯಾರೂ ಮೆಚ್ಚತಕ್ಕ ಸಂಗತಿಯೇ ಸರಿ. ಮಕ್ಕಳಿಗಾಗಿ ಹಾಡು, ನೃತ್ಯ, ಮನೋರಂಜನಾ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಜೊತೆ ನಾಟಕದಲ್ಲಿ ಪಾತ್ರವಹಿಸುವುದು, ನಾಟಕ ನಿರ್ದೇಶನ ಇವರ ಹವ್ಯಾಸಗಳಲ್ಲಿ ಸೇರ್ಪಡೆಗೊಂಡಿದೆ. ರಂಗಭೂಮಿ ಕಲಾವಿದರಾಗಿಯೂ ರಾಯಚೂರು, ಕೊಪ್ಪಳ ಜಿಲ್ಲೆಗಳಲ್ಲಿ ಹೆಸರು ಮಾಡಿದ್ದಾರೆ. ಸಾಮಾಜಿಕ, ಪೌರಾಣಿಕ, ಭಕ್ತಿ ಪ್ರಧಾನ ನಾಟಕಗಳಲ್ಲಿ ಭಾಗವಹಿಸುತ್ತಿರುತ್ತಾರೆ. ರಣಗಿರಿ ಎಂಬ ಚಲನಚಿತ್ರದಲ್ಲಿ ಪೋಷಕ ಪಾತ್ರ ನಿರ್ವಹಿಸಿ ಸಿನಿಮಾ ನಟರ ಸಾಲಿನಲ್ಲಿ ಕಾಣಿಸಿದ್ದಾರೆ. ಇತ್ತೀಚೆಗೆ ಸಾಹಿತ್ಯ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹೋಬಳಿ ಮಟ್ಟದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಕುಷ್ಟಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಘಟಕದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ವಿ ಎಸ್ ಕಾಡ್ಗಿಮಠ ಅವರು ಕವಿಗಳೂ ಹೌದು. ಹೂವಿನ ಹಡಗಲಿಯ ಶೋಭಾ ಪ್ರಕಾಶನದ ಹತ್ತು ಹೆಜ್ಜೆ ಹಲವು ಗೆಜ್ಜೆ ಸಮ್ಮಿಶ್ರ ಸಂಕಲನದಲ್ಲಿ ಶ್ರೀಯುತರ ಕವಿತೆಗಳು ಬೆಳಕು ಕಂಡಿವೆ. ಇವರ ಕೆಲವು ಕವನಗಳು ಪ್ರಸಿದ್ಧ ಗಾಯಕರಿಂದ ಹಾಡಲ್ಪಟ್ಟಿವೆ ಎಂಬುದು ಗಮನಾರ್ಹ ಸಂಗತಿಯಾಗಿದೆ. ನಮ್ಮ ಶೋಭಾ ಪ್ರಕಾಶನದ ಜೊತೆ ನಿಕಟ ಬಾಂಧವ್ಯ ಹೊಂದಿರುವ ವಿ ಎಸ್ ಕಾಡ್ಗಿಮಠ ಅವರು ಪುಸ್ತಕ ಪ್ರಕಟಣೆಯಲ್ಲಿ ಸಹಾಯ ಕೂಡ ಮಾಡಿರುತ್ತಾರೆ. ಈಗಲೂ ಸಹ ದೇಹಿ ಎಂದು ಬಂದವರಿಗೆ ಕೈಲಾದ ಸಹಾಯ ಮಾಡುತ್ತಾ ತಮ್ಮ ದಾನಶೀಲ ಗುಣವನ್ನು ಉಳಿಸಿಕೊಂಡಿರುತ್ತಾರೆ. ನಿವೃತ್ತಿಯ ನಂತರ ಉಪಯುಕ್ತ ಪ್ರವೃತ್ತಿಯೊಂದಿಗೆ ಉಲ್ಲಾಸಮಯ ಜೀವನ ಕಳೆಯಲು ವಿ ಎಸ್ ಕಾಡ್ಗಿಮಠ ಅವರು ಜ್ವಲಂತ ಉದಾಹರಣೆಗೆ ಮಾದರಿಯಾಗಿದ್ದಾರೆ.
ಶ್ರೀಯುತರ ಶ್ರೀ ಶ್ರೀಮತಿ ಅಕ್ಕ ಮಹಾದೇವಿಯವರು ಗಂಡನ ಜೊತೆಯಲ್ಲಿ ಹೆಜ್ಜೆ ಹಾಕುತ್ತಾ ಸಂಸಾರದ ನೊಗಕ್ಕೆ ಸಮಸಮವಾಗಿ ಹೆಗಲು ಕೊಟ್ಟು ಸುಖ ದುಃಖಗಳಲ್ಲಿ ಪತಿಗೆ ಕೈ ಜೋಡಿಸಿರುತ್ತಾರೆ. ಸದಾ ಹಸನ್ಮುಖಿಯಾಗಿ ಜೀವನ ನಡೆಸುತ್ತಿರುವ ದಂಪತಿಗೆ Shobhantaranga ಚಾನಲ್ನಿಂದ ಪ್ರೀತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸದಾ ಉಲ್ಲಾಸದ ಜೀವನ ನಿಮ್ಮದಾಗಲಿ ಎಂದು ತಿಳಿಸಿ ಇಂದಿನ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.